ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಪೀಡಿತನಾಗಿ ನೀರಡಿಕೆಯಿಂದ ಪೀಡಿತನಾಗಿ ಆ ಬ್ರಾಹ್ಮಣ ಮನೆಯಲ್ಲಿ ಹೋಗಿ ಆತನು ಮಾಡುವಂತಹ ವ್ರತವನ್ನು ನೋಡಿ ಆತನಿಗೆ ನಮಸ್ಕರಿಸಿ, ಬ್ರಾಹ್ಮಣ, ನೀನು ಏನು ಮಾಡಾರಂಭಿಸಿದೆ ಮತ್ತು ಇದನ್ನು ಮಾಡೋದ್ರಿಂದ ಏನು ಫಲ ಬರುವುದು? ಇದು ಎಲ್ಲವನ್ನು ನನ್ನ ಮುಂದೆ ಸವಿಸ್ತಾರವಾಗಿ ಹೇಳು. ಕೇಳಬೇಕು ಹೆಚ್ಚು ಬಲವಾಗಿದೆ, ಶುದ್ಧಿ ಹೆಚ್ಚುತ್ತದೆ. ಅದೇ ಕಟ್ಟಿಗೆ ಮಾರುವವನೇ ಎಲ್ಲರ ಮನೋರಥವನ್ನು ಪೂರ್ಣ ಮಾಡಿಕೊಂಡಂತಹ ಶ್ರೀ ಸತ್ಯನಾರಾಯಣ ವ್ರತವನ್ನು ನಾನು ಮಾಡುತ್ತಿದ್ದೇನೆ. ಈ ವ್ರತದ ಪ್ರಭಾವದಿಂದಲೇ ನನಗೆ ಧನದ ಐಶ್ವರ್ಯದ ಪ್ರಾಪ್ತಿಯಾಗುತ್ತದೆ ಹೇಳಲು.
ಇವತ್ತ ಮುಂಜಾನೆ 7:30ವರೆಗೂ ಹುಣ್ಣಿಮೆ ಐತ್ರಿ. ಹಿಂಗಾಗಿ ಸತ್ಯನಾರಾಯಣ ಪೂಜೆ ಶನಿವಾರ ಸತ್ಯನಾರಾಯಣ ದೇವ್ರದು, ವಿಷ್ಣು ದೇವ್ರದು, ನಾರಾಯಣ ದೇವ್ರದು ಬಹಳ ಮಹಿಮಾ ಅದ. ಹೀಗಾಗಿ ಇವತ್ತ ಶನಿವಾರ ದಿವಸ ನಾವು ಹುಣ್ಣಿಮೆ ಸತ್ಯನಾರಾಯಣ ಮಾಡೋಣ ಅಂತ ತಿಳ್ಕೊಂಡು ನಿನ್ನೆ ಏನು ಆಚರಣೆ ಮಾಡಲಿಲ್ರಿ. ಈಗ ನಾ ಪ್ರಸಾದ ಮಾಡ್ಲಿಕತ್ತೀನಿ ರೀ. ಸತ್ಯನಾರಾಯಣ ಪ್ರಸಾದ ಸ್ವಲ್ಪ ತುಪ್ಪ ಹಾಕ್ಕೊಂಡಿನಿ 2 ಸ್ಪೂನಷ್ಟು. ಅದರೊಳಗೆ ಮನುಕ ಗೋಡಂಬಿ ಚೆಂದಾಗಿ ಹುರ್ಕೊಂಡು ಅದರೊಳಗೆ ಏನದ ದಪ್ಪ ರವಾ ರೀ, ಅಂದ್ರೆ ಕೇಸರಿ ರವಾ ಅಂತ ಏನು ಕರಿತೀವಿ, ಆ ಕೇಸರಿ ರವಾ ತಗೊಂಡು ನಾನು ದಪ್ಪ ರವದಿಂದ ಸತ್ಯನಾರಾಯಣ ಪ್ರಸಾದ ಮತ್ತು ಏನು ಮನುಕ ಗೋಡಂಬಿ ತುಪ್ಪದೊಳಗೆ ಹುರ್ಕೊಂಡಿದ್ವಿ ಅದರೊಳಗೆ ರವಾ ಹಾಕಿ ಹುರ್ಕೊಂಡು ಬಿಡ್ತೀನಿ ರೀ. ಇಷ್ಟಾದಮೇಲೆ ಇದ್ರಾಗ ಸ್ವಲ್ಪ ನೀರು ರೀ ಹಾಕೋದು, ಭಾಳ ಹಾಕ್ಬಾರ್ದು ರೀ. ಒಂದು ಅರ್ಧ ವಟ್ಗ ನೀರು ಹಾಕ್ತೀನಿ. ಯಾಕಂದ್ರೆ ಮತ್ತು ನಾವು ಬೆಲ್ಲ ಹಾಕಿದ ಕೂಡಲೇ ಮತ್ತೆ ನೀರು ಬಿಡ್ತದಲ್ರಿ, ಅದಕ್ಕೆ ಪ್ರಸಾದಕ್ಕೆ ಉದುರು ಉದುರಾಗಿ ಟೇಸ್ಟಾಗಿ ಆಗ್ತದೆ. ಮತ್ತು ಸ್ವಲ್ಪ ಹಾಲು, ಒಂದು ಅರ್ಧ ವಾಟ್ಕ ನೀರು ಹಾಕ್ಕೊಂಡೆ. ಒಂದು ವಾಟ್ಕ ರವಾ ಹಾಕ್ಕೊಂಡ್ರೆ ಅರ್ಧ ವಾಟ್ಕ ನೀರು. ಮತ್ತು ಸ್ವೀಟ್ ಏನದ ನೀವು ಹೆಂಗೆ ತಿಂತೀರಿ ಅದ್ರ ಮೇಲೆ. ನಾ ಬೆಲ್ಲ ಹಾಕಬೇಕಾದ್ರೆ ಒಂದು ವಾಟ್ಕಕ್ಕೆ ಒಂದು ವಾಟ್ಕ, ಸಕ್ಕರೆ ಕೂಡ ಹಂಗನ ರೀ, ಒಂದು ವಾಟ್ಕಕ್ಕೆ ಒಂದು ವಾಟ್ಕ. ಬಟ್ ನಾನು ಸಕ್ಕರೆ ಏನು ಯೂಸ್ ಮಾಡೋಂಗಿಲ್ಲ, ಬೆಲ್ಲನೇ ಹಾಕಿ ಪ್ರಸಾದ ತಯಾರಿ ಮಾಡ್ತೀನಿ ರೀ. ಈಗೇನದ ಒಂದು ಅರ್ಧ ವಾಟ್ಕ ನೀರು, ಒಂದು ಸ್ವಲ್ಪ ಹಾಲು ಹಾಕಿ, ತುಪ್ಪನೂ ಹಾಕಿವಿ ಆಲ್ರೆಡಿ. ಈಗ ಒಂದು 2-3 ಏಲಕ್ಕಿ ಕುಟ್ಟಿ ಹಾಕ್ಕೊಂಡೆ. ಇದರೊಳಗೆ ಜೋನಿ ಬೆಲ್ಲ ಹಾಕ್ತೀನಿ ರೀ, ರುಚಿಗೆ ತಕ್ಕಷ್ಟು ರೀ. ನೀವು ಸ್ವೀಟ್ ತಿಂತಿದ್ರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕೋರಿ, ಇಲ್ಲ ಕಡಿಮೆ ಬೇಕು ಅಂತಂದ್ರೆ ಕಡಿಮೆನೂ ಹಾಕ್ಬೋದು. ಈಗ ಜೋನಿ ಬೆಲ್ಲ ಹಾಕೀನ್ರಿ. ಈಗ ನೀರು ಅನ್ನಿಸ್ತದ್ರಿ. ಇದು ಒಂದು 2 ನಿಮಿಷ ನಾವು ಒಲೆ ಮೇಲೆ ಇಟ್ಟು ತೆಗೆದ್ವಿ ಅಂದ್ರೆ ಮಸ್ತ್ ಸ್ಮೂತಾಗಿ ಚಂದ ಪ್ರಸಾದ ರೆಡಿ ಆಗ್ತದ್ರಿ. ಮತ್ತೊಂದು ಸ್ಪೂನು ಎಣ್ಣೆ ಹಾಕಿಬಿಟ್ಟೆ. ಮಸ್ತ್ ಟೇಸ್ಟಿಯಾದ ಪ್ರಸಾದ. ಮತ್ತು ನಾವು ಮನೆಯೊಳಗೆ ಶಿರಾ ಇವೆಲ್ಲ ಏನೇ ಮಾಡಲಿ ಅದು ಶಿರಾ ಅನ್ಸ್ಕೋತದ. ಅದನ್ನು ನಾವು ಸತ್ಯನಾರಾಯಣ ಪ್ರಸಾದ ಅಂತೇಳಿ ನೈವೇದ್ಯ ಮಾಡಿ ತಿಂದ್ರೆ ಅದರದ್ದು ರುಚಿನೇ ಬೇರೆ ರೀ. ನೈವೇದ್ಯ ಅನ್ನುವುದು ಒಂದು ಏನದಲ್ಲ, ಏನು ಕೊಟ್ಟರು ತಿಂತೀವಿ ನಾವು. ತಿನ್ಲಾರ್ದಂಥ ವಸ್ತುಗಳು ಕೆಲವೊಂದು, ಒಬ್ಬರು ಸ್ವೀಟ್ ತಿನ್ನಂಗಿಲ್ಲ, ಅದು ಇದು ಅಂತಿರ್ತಾರೆ. ಅದ ನೈವೇದ್ಯದಿತ್ತಂದ್ರೆ ಎಷ್ಟು ರುಚಿ ಹತ್ತದ್ರಿ.
ಈಗೇನದ ಒಂದು ಸೈಡ್ ಅನ್ನಕ್ಕೆ ಇಟ್ಟೀನಿ ರೀ, ಇನ್ನೊಂದು ಸೈಡ್ ಕಡಲೆಬೇಳೆ ಕುದಿಲಿಕ್ಕೆ ಇಟ್ಟೀನಿ ರೀ. ಸ್ವಲ್ಪ ಇವತ್ತು ಹುಣ್ಣಿಮೆಯದ ಹೂರ್ಣನೂ ಆಗ್ತದ, ಹಯಗ್ರೀವ ಪಾಯಸನೂ ಆಗ್ತದ ಅಂತ ನಾ ವಿಚಾರ ಮಾಡೀನಿ ರೀ. ಬಟ್ ಇವತ್ತು ನಳದ ನೀರು ಇಲ್ಲ, ಬೋರ್ ನೀರಿನಿಂದ ಕುದಿತಾವ್ರಿ ಲಘುನೇ, ಇಲ್ಲ ಅನ್ನಂಗಿಲ್ಲ, ಬಟ್ ಟೈಮ್ ತಗೋತದ. ನೋಡೋಣ, ಇಷ್ಟೆಲ್ಲ ಅಡುಗೆ ಆಗೋದ್ರೊಳಗೆ ಅದು ರೆಡಿ ಆಯಿತು, ಹೂರ್ಣ ಆಗ್ತದ, ಹೂರ್ಣದ ಆರತಿ ಮಾಡಬೇಕು ಅಂತದ. ಯಾಕಂದ್ರೆ ನಮ್ಮ ಮನೆಯವರು ಇವತ್ತು ಲಘು ಹೋಗಬೇಕು ಅಂತಂದಾರೆ. ನೋಡೋಣ ಎಲ್ಲೆಲ್ಲಿಗೆ ಎಷ್ಟು ಬರ್ತದೆ, ಇಲ್ಲ ಅಂದ್ರೆ ಹಯಗ್ರೀವ ಎಷ್ಟಾಗಿರ್ತದೆ. ಹಯಗ್ರೀವ ಒಂಚೂರು ಇದು ಆದ್ರೆ ನಡೀತದೆ ರೀ, ಇಲ್ಲಾಂದ್ರೆ ಹೂರ್ಣಕ್ಕಂದ್ರೆ ಭಾಳ ಮೆತ್ತಗಾಗಿ ಕುದಿಬೇಕಾಗ್ತದೆ, ಭಾಳ ವೇಟ್ ಮಾಡ್ಬೇಕಾಗ್ತದೆ. ನೋಡೋಣ, ಟೈಮ್ ನೋಡಿಕೊಂಡು ಅಡುಗೆ ಮಾಡೋದ್ರಿ. ಈಗಂತೂ ಹಿಟ್ಟು ನಾದಿ ಇಟ್ಕೊಳಕತ್ತೀನಿ ರೀ, ಮತ್ತು ಬಟಾಟೆ ಕುದ್ದಾವ. ಒಂದು ಸ್ಪೆಷಲ್ ಮಾಡ್ಬೇಕಂತ ಹೇಳಿ ಏನು ಅಂತಂದ್ರೆ ಬಟಾಟಿ ಪರೋಟ ಮಾಡ್ಲಿಕತ್ತೀನಿ ರೀ. ಸ್ವಲ್ಪ ಡಿಫ್ರೆಂಟಾಗಿ, ಅಂದ್ರೆ ಹೂರ್ಣ ರುಬ್ಬಿ ಹೋಳ್ಗೆ ಹೆಂಗೆ ಮಾಡ್ತೀವಲ್ರಿ ಹಂಗೆ ಬಟಾಟೆ ಏನದ ಮ್ಯಾಶ್ ಮಾಡಿಕೊಂಡು ಅದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ. ಖಾರ ಅಂದ್ರೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಲಿತ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಎರಡನ್ನು ಮಿಕ್ಸಿ ಮಾಡಿಕೊಂಡು ನಾನು ಹಾಕ್ತೀನಿ. ಇಲ್ಲಿ ನೋಡ್ರಿ ಬಟಾಟಿ, ಇವಿಷ್ಟು ಬಟಾಟಿ ಸಿಪ್ಪಿ ತೆಗೆದು ಇಟ್ಕೊಂಡೆ ಕುದಿಸಿ ಇಟ್ಕೊಂಡಿದ್ದೀರಿ ನೋಡ್ರಿ. ಇದೇನು ನಾ ಒಂದು ಬಟಾಟಿ ತೋರಿಸಿದ್ನಲ್ಲ, ಯಾರ ಮನೆ ಒಳಗೆ 1 ವರ್ಷದಿಂದ 3 ವರ್ಷದ ಒಳಗೆ ಮಕ್ಕಳವರಿ, 4-5 ಕೊಟ್ಟರೆ ನಡೀತದೆ. ಬಟ್ ಮಕ್ಕಳಿಗೆ ನೀವು ಮುಂಜಾನೆ ಟಿಫನ್ ಟೈಮ್ನ್ಯಾಗ ಇಂಥ ಒಂದೊಂದು ಬಟಾಟಿ ಕುದಿಸಿ ಕೊಟ್ರಿ ಅಂದ್ರೆ ಮಗು ಹೇಳ್ತೀನಿ ರೀ ಇಷ್ಟು ಹೆಲ್ದಿ ಇರ್ತದಲ್ಲ, ಸ್ಟ್ರಾಂಗಾಗಿ ಹೆಲ್ದಿಯಾಗಿ ಬೆಳೀತದ್ರಿ. ಕೆಲವು ಮಕ್ಕಳು ಭಾಳ ವೀಕ್ ಇರ್ತಾರೆ, ಅವರಿಗೆಲ್ಲ ಆ ಔಷಧಿ ಈ ಔಷಧಿ ಕುಡಿಸೋದು ಅಂಥವೆಲ್ಲ ಮಾಡ್ತಿರ್ತೀರಿ. ಅದಕ್ಕಿಂತ ಈ ಬಟಾಟಿ ಭಾಳ ಉಪಯೋಗಕಾರಿ. ಅಷ್ಟೇ ನಮ್ಮಂಥ ದೊಡ್ಡವರಿಗೆ ಅದು ಸ್ಟಾರ್ಚ್ ರೀ, ಅಷ್ಟು ಯಾವಾಗೋ ಒಂದು ಸರಿ ಓಕೆ. ಇದು ಇದ್ರೊಳಗೆ ಹೆಚ್ಚಿನ ಪ್ರಮಾಣದಲ್ಲಿ ಸ್ಟಾರ್ಚ್ ಇರೋದ್ರಿಂದ ಅಷ್ಟೊಂದು ನಮಗೆ ಆರೋಗ್ಯಕ್ಕೆ ಒಳ್ಳೇದಲ್ರಿ. ಯಾಕಂದ್ರೆ ಬಟಾಟಿ ಅದು ತಿಂದ ಕೂಡಲೇ ವರ್ಕ್ ಭಾಳ ಮಾಡ್ಬೇಕಾಗ್ತದ್ರಿ. ಅಂದ್ರೆ ಇದು ಇಫೆಕ್ಟಿವ್ ಆಗ್ತದೆ, ನಮಗೆ ಎನರ್ಜಿ ಕೊಡ್ತದೆ, ಎನರ್ಜಿ ಗಿವಿಂಗ್ ಫುಡ್ ಒಳಗೆ ಬರ್ತದ್ರಿ. ಅದಕ್ಕೆ ಇದೇನಾರ ನಮಗೆ ನಾವು ಊಟ ಮಾಡಿ ಕೂಡೋದು ಆಗ್ತಿದ್ರೆ ಶುಗರ್ ಅಂತೂ ಗ್ಯಾರಂಟಿ ಬರ್ತದ್ರಿ. ಅದಕ್ಕೆ ಬಟಾಟಿ ಏನದ ಸ್ಟಾರ್ಚ್ ಮತ್ತು ಇವ್ರಿ ನಾವು ಉಪವಾಸ ಇದ್ದಾಗ ತಿಂತೀವಲ್ಲ ಸಾಬುದಾಣಿ, ಅದನ್ನು ಕೂಡ ಈ ಬಟಾಟಿಯಿಂದನೇ ಮಾಡಿರ್ತಾರೆ, ಅದನ್ನು ಕೂಡ ಭಾಳ ಸ್ಟಾರ್ಚ್ ರೀ, ಅದ್ರೊಳಗೆ ಭಾಳ ಪ್ರಮಾಣದೊಳಗೆ ಇರ್ತದೆ ಸ್ಟಾರ್ಚು. ಅದ್ರ ಸಲುವಾಗಿ ರೀ ಉಪವಾಸ ಶುಗರ್ದವ್ರು ಏನು ಉಪವಾಸ ಇದ್ದಾಗ ಸಾಬುದಾಣಿ ಒಂದು ಸ್ವಲ್ಪ ನೋಡ್ಕೊಂಡು ತಿನ್ನಿರಿ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಒಂದಿಷ್ಟು ಒಂದು ಕಾಯಿ ಹೊಡೆದಿದ್ರಿ, ಅದಕ್ಕೆ ಹೆರ್ದು ಕೊಟ್ಟರು. ಫಾಸ್ಟಾಗಿ ಚಟ್ನಿ ಮಾಡೋಣ ಅಂತ ತಿಳ್ಕೊಂಡು ಅದರೊಳಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಮೇಲೆ ಇಂಗಿನ ಒಗ್ಗರಣೆ, ಇಂಗು ಜೀರಿಗೆ ಅಷ್ಟೇ ಹಾಕಿ ಹಿಂಗೆ ಕಲಿಸ್ಬಿಡ್ತೀನಿ ರೀ. ಎಷ್ಟು ರುಚಿ ಆಗ್ತದಂದ್ರಿ ಇದು, ಭಾಳ ಟೇಸ್ಟ್ ಆಗ್ತದ್ರಿ. ಇದೇನು ಮಿಕ್ಸಿಗೆ ಹಾಕೋದಲ್ಲ ಏನಲ್ಲ, ದಿಢೀರ್ ಚಟ್ನಿ ರೀ. ಮತ್ತು ಟೇಸ್ಟ್ ಕೂಡ ಹಂಗೆ ಆಗ್ತದ್ರಿ, ಚಪಾತಿಗೂ ಅಷ್ಟ ರುಚಿ ಆಗ್ತದೆ. ಈಗ ಒಂದು ಸ್ವಲ್ಪ ಒಂದು ಸ್ಪೂನ್ನಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಒಂದು 4 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ. ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಹಿಂಗಾಯ್ತು ನೋಡ್ರಿ ಇದು. ಅಷ್ಟು ಮ್ಯಾಶ್ ಮಾಡಿಕೊಂಡೆ. ಮೊನ್ನೆ ಒಬ್ಬರು ಹೇಳಿದ್ರಿ, ಸ್ಮ್ಯಾಶ್ ಮ್ಯಾಶ್ ಸ್ಮ್ಯಾಶ್ ಸ್ಮ್ಯಾಶ್ ಅಂದ್ರೆ ಕಟ್ ಮಾಡೋದ್ರಿ, ಆದ್ರೆ ಮ್ಯಾಶ್ ಅಂದ್ರೆ ಪೂರ್ಣ ಹಿಂಗೆ ರಾಡಿಗತಿ ಮಾಡಿಕೊಂಡು ಈಗ ಬಟಾಟಿ ಮಾಡಿದ್ವಲ್ಲ ಹಿಂಗೆ ಮಾಡಿದ್ರಿ. ಅದಕ್ಕೆ ನೀವು ಹೇಳಿದ್ದು ಸರಿ ಅದ, ನಾ ಹೇಳುವ ಹೊತ್ನ್ಯಾಗ ಏನು ಮಿಸ್ಟೇಕ್ ಅನಿಸಿರ್ಬೋದು, ಹೇಳ್ಯಾರ, ನಾನೇನು ತಿಳ್ಕೊಂಡಿಲ್ಲ. ಈಗ ನೋಡ್ರಿ, ಬಿಸಿ ಬಿಸಿ ಪೊಟ್ಯಾಟೊ ಪರೋಟ, ಬಟಾಟಿ ಪರೋಟ ರೆಡಿ ಆಗ್ಲಿಗತ್ತು ರೀ. ಭಾಳ ಟೇಸ್ಟಿಯಾಗಿದ್ದು. ನೀವು ಕೂಡ ಹಿಂಗೆ ಮಾಡ್ತೀರಿ ಅಂತ ಅನ್ಕೊಂಡೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ನೋಡ್ರಿ, ಡಿಫ್ರೆಂಟ್ ಟೇಸ್ಟ್ ಕೊಡ್ತದ್ರಿ. ಮತ್ತು ಹಿಂಗೆ ಮ್ಯಾಶ್ ಮಾಡ್ಕೊಂಡು ಇದ್ರೊಳಗೆ ಏನು ಗೋಧಿ ಹಿಟ್ಟು ಹಾಕಿ ಕಲಸಿ ಮಾಡ್ತೀವಲ್ರಿ, ಅವು ಕೂಡ ಮಸ್ತ್ ಆಗ್ತಾವ್ರಿ. ಇದನ್ನು ಒಂದು ಟೈಪ್ ಡಿಫ್ರೆಂಟಾಗಿ ಸ್ವಲ್ಪ ಡೈಲಿ ಒಂಚೂರು ಚಪಾತಿ ಅಂದ ತಕ್ಷಣವೇ ಎಲ್ರಿಗೂ ಮತ್ತು ಚಪಾತಿನೇನ ಅನಿಸ್ತದೆ. ಒಂದು ದಿವ್ಸ ಹಿಂಗೆ ಮಾಡೋದು, ಒಂದು ದಿವ್ಸ ಚಪಾತಿ ಪಲ್ಯ ಮಾಡೋದ್ರಿ. ಮತ್ತು ಮಕ್ಕಳಿಗೆ ಟಿಫನ್ ಡಬ್ಬಿಗೂ ಬೇರೆ ಬೇರೆ ಅಂತ ಅನಿಸ್ತದ, ಒಂಚೂರು ಹೆಲ್ದಿ ಮಾಡೋದು ಅದ್ರೊಳಗೆ. ಇಷ್ಟದ ರೀ ಇವತ್ತಿನ ಅಡಿಗೆ. ನಿಮಗೆಲ್ಲ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇನ್ನೇನು ದೇವರಿಗೆ ನೈವೇದ್ಯ ಬಡಿಸೇ ಬಿಡೋಣಂತ್ರಿ. ಅಡಿಗೆ ಏನು ಹುಯ್ಯಿ ಅಂತ ಹಾಕ್ಕೊಳ್ಳಿಲ್ರಿ, ಯಾಕಂದ್ರೆ ಕಡ್ಲಿ ಬೇಳೆನೂ ಬೇಯಲಿಕ್ಕೆ ಭಾಳ ಟೈಮ್ ತೊಗೊಂಡ್ಬಿಟ್ಟು ಇವತ್ತು ಹೂರ್ಣದ ಆರತಿ ಗ್ಯಾಪ್ ಆಯ್ತು ರೀ. ಅದಕ್ಕೆ ಅದು ಒಂಥರ ಏನೋ ಇದು ಅನ್ನಿಸ್ತು. ಆದ್ರೆ ಮತ್ತು ನಮ್ಮ ಟೈಮಿಗೆ ನಾವು ಅಡ್ಜಸ್ಟ್ ಆಗಬೇಕಲ್ರಿ. ಅದಕ್ಕೆ ಹೈಗ್ರೀವ ಒಂಚೂರು ಬಿರುಸೆ ಆಗ್ಯದ್ರಿ ಇವತ್ತೊಂಚೂರು. ಯಾಕಂದ್ರೆ ಅದು ಮಾಡಲಿಕ್ಕೆ ಟೈಮ್ ಇನ್ನೂ ಒಂದು 15-20 ನಿಮಿಷ. ನಮ್ಮ ಮನೆಯವ್ರಿಗೆ ಟೈಮ್ ಆಗಿತ್ತು, ಅವ್ರು ಗಡಿಬಿಡಿ ನಡೆಸಿದ್ರು. ಅದಕ್ಕೆ ಮತ್ತು ಅಷ್ಟು ನೈವೇದ್ಯ ಆರತಿ ಎಲ್ಲ ಆಯಿತು ಅಂತಂದ್ರೆ ಮುಂದೆ ಡಬ್ಬಿ ಕಟ್ಕೊಂಡು ಡ್ಯೂಟಿಗೆ ಹೋದ್ರಂದ್ರೆ ನನಗೆ ಮುಂದೆ ಇನ್ನೂ ಒಂದು ಅರ್ಧ ತಾಸು ಟೈಮ್ ಇರ್ತದೆ ರೀ. ಅವಾಗ ನಾ ಆ ಹೈಗ್ರೀವದೊಳಗೆ ಏನು ಮಾಡಿಬಿಡ್ತೀನಿ ರೀ, ಸ್ವಲ್ಪ ಬಿಸಿನೀರು ಹಾಕಿ ಚೆಂದಾಗಿ ಕುದಿಸಿ ತಕ್ಕೊಂಡು ಬಿಡ್ತೀನಿ ರೀ. ಮತ್ತು ಮೊನ್ನೆ ಸರಿನೇ ಹೇಳೀನಿ ನಾನು, ದೇವ್ರ ನೈವೇದ್ಯಕ್ಕೆ ಬಡಿಸ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಬಡಿಸ್ಬೇಡ್ರಿ, ಚೆಂದಾಗಿ ಭಾಳಷ್ಟು ಬಡಿಸ್ರಿ ಅಂಥೇಳಿ. ಯಾಕಂದ್ರೆ ದೇವರು ಅವನೇ ಕೊಟ್ಟಿರ್ತಾನೆ ರೀ ನಮಗೆಲ್ಲ. ಅದಕ್ಕೆ ಮನಸಾಪೂರ್ವಕವಾಗಿ ನಿಶ್ಚಲ ಮನಸ್ಸಿನಿಂದ ಸ್ವಚ್ಛ ಮನಸ್ಸಿನಿಂದ ದೇವರಿಗೆ ಬಡಿಸೋದು ಒಳ್ಳೆಯದು. ನೀವು ಕೂಡ ಹಂಗೆ ಮಾಡ್ತೀರಿ ಅಂತ ಅನ್ಕೊಂಡಿನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿ ಅಥವಾ ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಗುಡಿ ಮುಂದಿನ ಬಾಲೆಗಳು ಸಡಗರದಿಂದಲೇ ಗುಡಿಯ ಕುಂಕುಮ ಹಚ್ಚಿ ಬಡೆಯ ವಿನೋಬನ ಮಡದಿಗೆ ಮಂಗಲಂಜೆ.